ನಮಸ್ಕಾರ ಸ್ನೇಹಿತರೆ, ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ, ನಿಮಗೆ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಂಥ ಎಲ್ಲ ಲಿಂಕ್ಸು ಅವೈಲೇಬಲ್ ಆಗುತ್ತೆ. ಫ್ರೀ ಆಫ್ ಕಾಸ್ಟಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀವಿ, ಆ ಲಿಂಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ನೋಡ್ಬೋದು. So let's begins. ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಇವಾಗೇನು ಸೊ ಕನ್ಸರ್ನ್ ಮಿನಿಸ್ಟರ್ ಅದ್ರ ಬಗ್ಗೆ ಒಂದಷ್ಟು ಮಾಧ್ಯಮಗಳಲ್ಲಿ ಧ್ವನಿಯನ್ನು ಎತ್ತಾ ಇದ್ದಾರೆ. ಅಂದರೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ. ಇಂಟರ್ನಲ್ ರಿಸರ್ವೇಷನ್ಸ್, that is ಒಳ ಮೀಸಲಾತಿ ಮುಗಿದ ನಂತರದಲ್ಲಿ ಇಮಿಡಿಯೇಟ್ ನಾವು ಟೀಚರ್ ರಿಕ್ರೂಟ್ಮೆಂಟ್ ಪ್ರಾಸೆಸ್ ಏನಿದೆ, ಫಾರ್ ಎಕ್ಸಾಂಪಲ್ ನೋಟಿಫಿಕೇಶನ್, ಅದನ್ನು ಇಮಿಡಿಯೇಟ್ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಬೆನ್ನಲ್ಲೇ ತುಂಬ ಜನ ಏನು ಮಾಡಿದ್ದಾರೆ, ಈಗ KK ಭಾಗಕ್ಕೆ ಅವ್ರಿಗೆ ಒಂದು ಗೊತ್ತಾಗ್ಬಿಡುತ್ತೆ ಈಗ ಅಪ್ರಾಕ್ಸಿಮೇಟ್ ಆಗಿ ಎಷ್ಟು ಹುದ್ದೆಗಳು ಕಾಲ್ಫರ್ ಆಗ್ಬೋದು ಅಂತ. ಸೊ ಅವ್ರ ಪ್ರಶ್ನೆ ಏನು, ಕಲ್ಯಾಣ ಕರ್ನಾಟಕೇತರ ಭಾಗದ ಒಂದು ಪ್ರದೇಶಗಳು ಅಂತ ಏನು ಬರುತ್ತೆ, ಸೊ ಅಲ್ಲಿ ಎಷ್ಟು ಟೀಚಿಂಗ್ ಹುದ್ದೆಗಳು ಅಂದ್ರೆ ಶಿಕ್ಷಕ ಹುದ್ದೆಗಳು ಇಲ್ಲಿ ಕಾಲ್ಫರ್ ಆಗುತ್ತೆ ಅಂತ ತುಂಬಾ ಜನ ಕೇಳಿದರು. ಸೊ ಬ್ಲೈಂಡ್ ಆಗಿ ಏನು ಹೇಳೋದು ಬೇಡ ಅಂತಿದ್ದೆ ನಾನು. ಇಲ್ಲಿ ಉದಯವಾಣಿಯಲ್ಲಿ ನೀಟಾಗಿ ಹೇಳಿದ್ದಾರೆ, ಅವ್ರು ಮಾತಾಡಬೇಕಾದ್ರೆ ಹೇಳಿದ್ದಾರೆ ಎಜುಕೇಶನ್ ಮಿನಿಸ್ಟರ್. ಕ್ವಿಕಾಗಿ ಮುಗಿಸ್ಬಿಡ್ತೀನಿ ನಾನು ಇಲ್ಲಿ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಪರಿಶಿಷ್ಟ ಜಾತಿ ಸಮೀಕ್ಷಾ ವರದಿ ಬಂದ ಮರುದಿನವೇ ಶಿಕ್ಷಕರ ನೇಮಕಾತಿಗೆ ನೋಟಿಫಿಕೇಶನ್ ನಾವು ಬಿಡುಗಡೆ ಮಾಡ್ತೀವಿ. ಸೊ ಈ ಮಾತು ಹೇಳಿರೋದು ಎಜುಕೇಶನ್ ಮಿನಿಸ್ಟ್ರು. ಸೊ ಅವರು ಸುದ್ದಿಗೋಷ್ಠಿ ಮಾಡಬೇಕಾದ್ರೆ ಅಲ್ಲಿ ಹೇಳಿದ್ದಾರೆ, ಅಲ್ಲಿ ಎಷ್ಟು ಹುದ್ದೆಗಳನ್ನ ನಾವು ಕಾಲ್ಫರ್ ಮಾಡ್ತೀವಿ ಅಂತ. ನೋಡಿ, ಇಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸುಮಾರು 5600 ಹುದ್ದೆಗಳು, ಇನ್ನುಳಿದೆಡೆ 500 ಹುದ್ದೆಗಳು. ಅರ್ಥ ಮಾಡ್ಕೊಳ್ಳಿ, ಇನ್ನುಳಿದೆಡೆ ಅಂದ್ರೆ ಕಲ್ಯಾಣ ಕರ್ನಾಟಕೇತರ ಭಾಗಗಳು ಅಂತ 500 ಹುದ್ದೆಗಳನ್ನು ಮಾತ್ರ ಈ ಕಡೆ ಭಾಗಕ್ಕೆ ನಾವು ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಅಲ್ಲಿ ಸುಮಾರು 5.5 ಅಥವಾ 5600 ಪೋಸ್ಟ್ಗಳಲ್ಲಿ ಎಲ್ಲವೂ ಕೂಡ ಮಿಕ್ಸ್ ಆಗಿರುತ್ತೆ ನಿಮಗೆ. ಅಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಹುದ್ದೆಗಳಾಗುತ್ತೆ, ಮತ್ತು GPT ಹುದ್ದೆಗಳು, ಫಿಸಿಕಲ್ ಟೀಚರ್ಸು, ಮತ್ತು ಅಲ್ಲಲ್ಲಿ assistant masters, that is high school ಹುದ್ದೆಗಳನ್ನು ಕೂಡ ಅಲ್ಲಿ ಆ್ಯಡಪ್ ಮಾಡಿ ನಾವು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಿಷ್ಟು. ಆಮೇಲೆ ಇನ್ನೊಂದು, 2016ರಿಂದ 20ರವರೆಗೆ ಅನುದಾನಿತ ಶಾಲೆಗಳು ಅಂತ ನೀವು ಏನು ಕರಿತೀರಾ, ಸೊ ಏಡೆಡ್ ಹೈಸ್ಕೂಲ್ಸಲ್ಲಿ ಅಲ್ಲೂ ಕೂಡ ಭರ್ತಿ ಆಗದೇ ಇರತಕ್ಕಂಥ ಕೆಲವೊಂದು ಶಿಕ್ಷಕ ಹುದ್ದೆಗಳನ್ನು ಅಲ್ಲಿ ಭರ್ತಿ ಮಾಡ್ತೀವಿ ಅಂತಲೂ ಕೂಡ ಇಲ್ಲಿ ಅದ್ರ ಬಗ್ಗೆ ಕೂಡ ಸಿದ್ಧತೆ ನಡೀತಾ ಇದೆ ಈಗ. ಸೊ ನಮ್ಗೇನು ಅನ್ಸುತ್ತೆ ಅಂದರೆ, ಇವರು ಪ್ರತಿ ಬಾರಿಯೂ ಕೂಡ ಇಂಟರ್ನಲ್ ರಿಸರ್ವೇಷನ್ಸ್ ಒಂದು ವರದಿ ಪೂರ್ಣ ಪ್ರಮಾಣದಲ್ಲಿ ಬಂದ ಕೂಡಲೇ ನಾವು ಇಮಿಡಿಯೇಟ್ ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದಾಗಲಿಲ್ಲ. ಯಾಕೆಂದರೆ ಯಾವುದೇ ರೀತಿಯ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳದೆ ಇಮಿಡಿಯೇಟ್ ನೋಟಿಫಿಕೇಶನ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಕಾರ್ಡಿಂಗ್ ಟು ಅಸ್ ಸಮಯರ್ ಎಲ್ಲ ಒಂದು ಕಡೆ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾರೆ. ಅವ್ರಿಗೆ ಏನು ಅಂದರೆ ರಿಸರ್ವೇಷನ್ಸ್ ಕಾಪಿ ಬಂತು ಅಂದರೆ ಅದು ಪೂರ್ಣ ಪ್ರಮಾಣದ್ದು ಅವ್ರಿಗೆ ತಕ್ಷಣವೇ ನೋಟಿಫಿಕೇಶನ್ ಮಾಡಲಿಕ್ಕೆ ಮೇ ಬಿ ಅವರು ಸಿದ್ಧತೆಯನ್ನು ಮಾಡ್ತಾ ಇರ್ಬೋದು ಅಂತ. ಸೊ ಇವೆಲ್ಲವನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಒಂದು ನಿಮಗೆ ಒಂದು ಹೇಳಲಿಕ್ಕೆ ಒಂದು ಅವಕಾಶ ಆಗುತ್ತೆ ಇಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಯಾರು ಕೇಳಿದ್ರು ಈ KK ಭಾಗವನ್ನು ಹೊರತುಪಡಿಸಿ ಎಷ್ಟು ಪೋಸ್ಟ್ ಅಂತ ಇಲ್ಲಿತ್ತಲ್ಲ ಇಲ್ಲಿ, ಹಾಗಾಗಿ ಇದನ್ನ ನಿಮಗೆ ಇಟ್ಕೊಂಡು ವಿಡಿಯೋ ಮಾಡೋಣ ಅಂತ ಅನ್ಕೊಂಡು ನಾನು ಇದನ್ನ ಈ ಮಾಹಿತಿನ ನಿಮಗೆ ಕೊಟ್ಟಿದ್ದು ಈಗ. ಸೊ ಈ ಭಾಗಕ್ಕೆ 500 ಹುದ್ದೆಗಳು, KK ಭಾಗಕ್ಕೆ 5600 ಹುದ್ದೆಗಳು ಅಂತ ಹೇಳಿದ್ದಾರೆ. ಇನ್ನು ಅನುದಾನಿತ ಪ್ರೌಢಶಾಲೆಗಳ ಹುದ್ದೆಗಳನ್ನು ಅವ್ರು ಹೇಳಿದ್ದಾರೆ 16ರಿಂದ 20ರ ತನಕ ಅಲ್ಲಿ ಎಷ್ಟು ಹುದ್ದೆಗಳು ಬರ್ತದೆ ನೋಡ್ಕೊಂಡು ಇದು ಮಾಡ್ತಾರೆ. ಸೊ ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ವೆರಿ ಇಂಪಾರ್ಟೆಂಟ್ಲಿ ಸೊ ಪ್ರತಿಯೊಬ್ಬರಿಗೂ ನಂಬರ್ ಆಫ್ ಪೋಸ್ಟ್ ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಅಂತ ಗೊತ್ತಾಗೋದು ಏನು ಅಂದರೆ, ಅದು ಜಿಲ್ಲಾವಾರು ವರ್ಗೀಕರಣ ಅಂತ ಒಂದು ಕಾಪಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ GPT exam call for ಆದಾಗ 2022ರಲ್ಲಿ ಅಲ್ಲಿ ಪ್ರತಿಯೊಂದು ಜಿಲ್ಲೆಗಳ ಒಂದು ಕಾಪಿ ಬಂದಿತ್ತು. ಯಾವ್ಯಾವ ಜಿಲ್ಲೆಯಲ್ಲಿ ರಿಸರ್ವೇಷನ್ಸ್ ಕೋಟ ಆದಮೇಲೆ ಎಷ್ಟು ಪೋಸ್ಟ್ ಸಿಗುತ್ತೆ ಆಸ್ಪಿರೆಂಟ್ಸ್ಗೆ, ಮತ್ತು ವುಮನ್ ರಿಸರ್ವೇಷನ್ಸ್ ಕೋಟ ಅವ್ರದ್ದೊಂದು ಬರುತ್ತೆ ಅಲ್ಲಿ, ಮತ್ತು ಕೆಲವೊಂದು ಹ್ಯಾಂಡಿಕ್ಯಾಪ್ಸ್ಗೆ ಸಂಬಂಧಪಟ್ಟ ಹಾಗೆ OBC ಅವ್ರಿಗೆ ಎಷ್ಟು ಬರುತ್ತೆ, GMಗೆ ಎಷ್ಟು ಬರುತ್ತೆ, ಇವೆಲ್ಲವೂ ಕೂಡ ನಿಮಗೆ ಜಿಲ್ಲಾವಾರು ಒಂದು ಕಾಪಿ ನಿಮಗೆ ಅಧಿಸೂಚನೆ ರೂಪದಲ್ಲಿ ಬರಬೇಕು. ಅವಾಗ ಅದೆಲ್ಲದರ ಚಿತ್ರಣ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ನಿಮ್ಗೆ ಅರ್ಥ ಆಗುವಂಥದ್ದು. ಸೊ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ಈಗ ಹೈಲೈಟ್ಸನ್ನು. ಸೊ 1 ಸೆಕೆಂಡ್, ವಿಡಿಯೋ ಮುಗಿಸ್ಲಿಕ್ಕಿಂತ ಮುಂಚೆ ನೋಡಿ, KK ಭಾಗಕ್ಕೆ ಸುಮಾರು 5,500ಕ್ಕಿಂತ ಹೆಚ್ಚು, ಅಂದರೆ 5,600 ಹುದ್ದೆಗಳು, ಇನ್ನುಳಿದಂಥ ಭಾಗಗಳಿಗೆ 500 ಹುದ್ದೆಗಳನ್ನು ನಾವು ರಿಕ್ರೂಟ್ಮೆಂಟ್ ಮಾಡ್ತೀವಿ ಅಂತ ಹೇಳಿದರೆ, ಇನ್ನು 2016ರಿಂದ 20ರವರೆಗೆ ಈ ಅನುದಾನಿತ ಪ್ರೌಢಶಾಲೆಗಳು ಅಂತ ಏನಿದೆ ಅಲ್ಲಿ ಕಾದಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅವರು ಸಿದ್ಧತೆಯನ್ನು ಮಾಡಿದ್ದಾರೆ. ಸೊ ನಮಗೂ ಕೂಡ ಸಾಕಷ್ಟು ಭಾಳ ತುಂಬ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ ಅಧಿಸೂಚನೆ ಯಾವಾಗ ಆಗುತ್ತೆ ಅಂತ. ಇವ್ರೇನು ಹೇಳ್ತಾ ಇದ್ದಾರೆ ಈಗ, ಸೊ ಲಾಸ್ಟ್ ಫ್ಯೂ ಮಂತ್ಸಿಂದ ಇವೆಲ್ಲವೂ ಕೂಡ ನಮಗೆ ನೋಟಿಫಿಕೇಶನ್ಲಿ ನೋಡಿದ್ದೆ ಆದರೆ ಎಲ್ಲೋ ಒಂದು ಕಡೆ ಇವ್ರು ಹೇಳೋದಕ್ಕೆ ಒಂದು ವ್ಯಾಲ್ಯೂ ಬರುತ್ತೆ ಅಂತ ಅಲ್ಲಿ ನಾವು ಭಾವಿಸ್ಕೊಳ್ಬೋದು. ಸೊ ಹಾಗಾಗಿ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ವಿಡಿಯೋನ ವಾಚ್ ಮಾಡೋದಕ್ಕೆ.